ಯಾವುದೇ ಪಕ್ಷ ಅಥವಾ ಜಾತಿ ಬೇಡ, ಕಾನೂನುಬದ್ಧವಾಗಿ ನಿವೇಶನ ರಹಿತರಿಗೆ ಆಶ್ರಯ ಯೋಜನೆ ಅಡಿ ನಿವೇಶನ ನೀಡಲಾಗುವುದು ಎಂದು ಶಾಸಕ ಟಿ.ರಘುಮೂರ್ತಿ ಅಭಯ ನೀಡಿದ್ದಾರೆ. ನಗರದ ಶಾಸಕರ ಭವನದಲ್ಲಿ ಗಂಜಿಗುಂಟೆ ಗ್ರಾಮಸ್ಥರಿಂದ ನಿವೇಶನಗಳ ಬಗ್ಗೆ ದೂರು ಆಲಿಸಿ ಮಾತನಾಡಿದ್ದಾರೆ. ಸರ್ಕಾರಿ ಭೂಮಿ ಇದೆ ಎಂದು ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಿಕೊಳ್ಳುವುದು, ಒತ್ತುವರಿ ಮಾಡುವುದು ತಪ್ಪು. ಆಶ್ರಯ ಯೋಜನೆಯ ನಿಯಮಗಳಿಗೆ ಅನ್ವಯಿಸುವ ಅರ್ಹ ಫಲಾನುಭವಿಗಳಿಗೆ ನಿವೇಶನ ದೊರೆಯುತ್ತದೆ. ಮತ್ತೆ ಯಾರು ಮನೆಗಳನ್ನು, ಶೆಡ್ಗಳನ್ನು ನಿರ್ಮಿಸಿಕೊಳ್ಳಬಾರದು. ಸರ್ಕಾರಿ ಗೋಮಾಳವನ್ನು ಸರ್ವೆ ಮಾಡಿ ಬೋರ್ಡ್ ಫಿಕ್ಸ್ ಮಾಡಿಸಿ.
ಈ ಮುಲಾಜೆ ನೋಡ್ಬೇಡ್ರಿ, ಅರ್ಧ ಎಕರೆ 1 ಎಕರೆ ಇರೋದೆಲ್ಲ ಬಿಡಿಸ್ರಿ, ಮನೆಗಳು ಕಟ್ಕೊಂಡಿರೋವೆಲ್ಲ ಬಿಡ್ರಿ, ಬಿಡ್ರಿ, ಯಾವ್ದು ಇದು ಮಾಡಕ್ ಹೋಗ್ಬೇಡ್ರಿ, ಹೊಸ ಕಟ್ಟಕ್ಕೆ ಬಿಡಕ್ ಹೋಗ್ಬೇಡಿ, ಆಯ್ತಾ? ಇದನ್ನ ಮಾಡ್ಕೊಂಡು ನೀವು ಟೋಟಲ್ ಸ್ಟೇಷನ್ ಸರ್ವೆ ನೀವು ಮಾಡಿಸ್ತೀರಾ ಹೆಂಗೆ? ಯಾರು ಅಲ್ಲ, ನೀನು ಗೌರ್ಮೆಂಟ್ ಸರ್ವೆ ಮಾಡಿಸ್ರಿ, ಅವ್ರಿಗೆ ಬರ್ತದೆ. ತಗೊಳ್ರಿ, ಬಾಬುರೆಡ್ಡಿ ಹೋಗ್ಬೇಕು, ಹಿಂಗೆ ಹಿಂಗೊಂದು ರೋಡ್ ತಗೋಬೇಕು, ಅರ್ಥ ಆಯ್ತಾ? ಹಿಂಗೆಲ್ಲ ಇದು ಮಾಡೋ 30 40 ಹಿಂಗೆ 30 ತೊಗೊಂಡು 40 ತೊಗೊಂಡು ಹಿಂಗೆಲ್ಲ ಮಾಡ್ಕೊಂಡ್ ಬರ್ತೀರಿ. ಹಿಂಗಿಂದ ಮೇನ್ ರೋಡ್ ತಗೋ, ಫುಲ್ ಒಂದು ಮೇನ್ ರೋಡ್ ತಗೋಬೇಕು, ಆಮೇಲೆ ಇಲ್ಲೊಂದು ಎರಡು ತಗೋಬೇಕು, ಈ ಕಡೆಗೆ ಒಂದು ಈ ಕಡೆಗೆ ಒಂದು, ಇಲ್ಲಿ ರೋಡ್ ಬರ್ಬೇಕು, ಅರ್ಥ ಆಯ್ತಾ?
ಈ ಸಂದರ್ಭದಲ್ಲಿ
ಮತ್ತೆ ಇಲ್ಲಿ ಮನೆಗಳು
ಗ್ರಾಮ ಲೆಕ್ಕಾಧಿಕಾರಿ ಕೇಶವಾಚಾರಿ, ಠಾಣಾಧಿಕಾರಿ ದೇಸಾಯಿ
ರೋಡ್ಗೆ ಮಧ್ಯ ಇದಿರುತ್ತೆ, ಎಲ್ಲರಿಗೂ ರೋಡ್ ಬೇಕಲ್ಲ. ಇಲ್ಲಿ ಮೇನ್ ರೋಡ್ 30 ಫೀಟ್ ಹಿಂಗೆ ತಗೋಬೇಕು, ಮತ್ತೆ ಹಿಂಗೆ ಹಿಂಗೆ ರೋಡು ಹಿಂಗೆ ತಗೋತಿರಲ್ಲ, ಅವಾಗ ಎಲ್ಲೆಲ್ಲಿ ಮಧ್ಯೆ ಇರ್ತದೆ ರೋಡ್ ಎಲ್ಲಿ ಬರ್ತದೆ ಅದನ್ನ ನಾವು ತಗೋ.
ಅದೇನಿಲ್ಲ, ಎಲ್ಲ ತೆಗಿತಾರೆ. ಹಳ್ಳ ತೆಗಿಯಕ್ಕೆಲ್ಲ ಅವಕಾಶ ಮಾಡಿ ಎಲ್ಲರಿಗೂ ಸಿಗ್ಬೇಕು.
ಇವಾಗ ಕೃಷ್ಣ ಬೈರೇಗೌಡರು ಇವಾಗ ಈ ಗೌರ್ಮೆಂಟು ಹಿಂದಿನ ಗೌರ್ಮೆಂಟ್ ಎಲ್ಲ ಸೇರಿ ಒಂದು ಇದನ್ನ ಮಾಡಾಕಿದ್ದಾರೆ, ಯಾರಂದ್ರೆ ಅವರ ತಗೊಳಕ್ಕೆ ಬರೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನೀವು ಸಹಕರಿಸಿ.
ಎಲ್ಲ ಸಾಕು.
ಎಷ್ಟು ಎಕರೆ ಐತಲ್ಲಿ?
ಈಗ 5 ಎಕರೆ ಐತಣ್ಣ, ಅವಾಗ ಒಂದು 2 ಎಕರೆ ಎಕ್ಸ್ಟ್ರಾ ಕೊಡ್ರಿ, ಅಲ್ಲೇ ಮಾಡ್ತೀವಿ ಅಲಿಗೇಷನ್
5 ಎಕರೆ ಅಂದ್ರೆ ಫುಲ್ ಎಲ್ಲಾನು ಮಾಡ್ಬಿಡೋಣ ಸೈಟು. ಅದಕ್ಕೆ ಅಲ್ಲೇನ್ ಮಾಡೋಣ, ನೆಕ್ಸ್ಟ್ ಒಂದು ಆ ಕಾಲೋನಿನಲ್ಲಿ ಅಂಗನವಾಡಿ ಮಾಡಕ್ಕೆ, ಸ್ಕೂಲ್ ಮಾಡಕ್ಕೆ ಅದಕ್ಕೂ ಜಾಗ ಬೇಕು, ಅದನ್ನೆಲ್ಲ ಸೇರಿ ಪ್ಲಾನ್ ಮಾಡ್ತಾರೆ.
2 ಎಕರೆ ರಿಸರ್ವ್ ಇಡ್ಬೇಕು.
2 ಎಕರೆ ರಿಸರ್ವ್.
ಇದು 5 ಎಕರೆ ಬಿಟ್ಟು ಇನ್ನು ಭಾಳ ಐತೆ, ಅಲ್ಲಿ ಕೂಡ ಒತ್ತುವರಿ ಆಗೈತೆ ಆಲ್ರೆಡಿ, ಅದ್ರಲ್ಲೂ ಕಟ್ಕೊಂಡಿದ್ದಾರೆ. ಅದನ್ನ ಮುಂದೆ ತಿರ್ಗಾ ಕಟ್ತಾರೆ. ಮತ್ತೆ ಅದಕ್ಕೆ ಶಾಲೆಗೊಂದು ಮತ್ತೆ ಗೌರ್ಮೆಂಟ್ ಬಿಲ್ಡಿಂಗ್ ಏನನ್ನ ಬಂದ್ರೆ ಅದಕ್ಕೊಂದು 2 ಎಕರೆ ರಿಸರ್ವ್.
ನಾನು ಹೇಳ್ತೀನಲ್ಲಪ್ಪ, ಯಾರೇ ಕಟ್ಟಿದ್ರು ಅದು ಕೇಳುತ್ತಾರೆ ನೋಡ್ರಿ. ಗೌರ್ಮೆಂಟ್ ಅವ್ರೇನು ಮಾಡಕ್ ಬರಲ್ಲ, ನಾನು ಹೇಳಿದ್ರು ಕೇಳಲ್ಲ ಅವ್ರು, ಆಯ್ತಾ? ಇವಾಗ ನಾವ್ ಹೇಳಿದ್ ನೋಡ್ರಿ, ಇಲ್ಲೆಲ್ಲ ಟಾಯ್ಲೆಟ್ ಹಾಕಿದೆ, ಜಡ್ಜ್ ಬಂದು ಅವ್ರಿಗೆಲ್ಲ ಅವ್ರು ಯಾರು ಅಧಿಕಾರಿಗೆ ನಾನು ಟಾಯ್ಲೆಟ್ ಬ್ಯಾಕ್ ಅಲ್ಲಿ ಬೇಡ ಇಲ್ಲಿ ಬೇಡ ಅಂತಿದ್ರ, ಜಡ್ಜ್ ಬಂದ್ಬಿಟ್ಟು ಇದು ಮಾಡಿ ಅವ್ರ ಮೇಲೆ ಸಸ್ಪೆಂಡ್ ಮಾಡ್ತೀವಿ, ಡಿಸ್ಮಿಸ್ ಮಾಡ್ತೀವಿ ಅಂತ ಹೇಳ್ಯಾರೆ. ಇವಾಗ ಅನಿವಾರ್ಯ ಮಾಡೇ ಮಾಡ್ತೀವಿ. ನಮ್ಮ ಕೈಲಿ ಒಂದು ಸ್ವಲ್ಪ ದಿವಸ ತಡೆಯೋದಿರ್ಬೋದು. ಏನು ಹೇಳ್ತೀನಿ, ಲೇಟ್ ಮಾಡೋದಿಲ್ಲ ಇವಾಗನೇ. ಬರ್ರಿ, ಇವಾಗ ನಾನೇನು ಹೇಳ್ತೀನಿ, ನಿಮ್ಮ ಇಂಜಿನಿಯರ್ ಇಟ್ಕೊಂಡು ಫಸ್ಟ್ ಲೇಔಟ್ ಹಾಕ್ರಿ ಮ್ಯಾಪಲ್ಲಿ.
ಹಾಂ? ಇಲ್ಲ, ನಾನೇನು ಕೇಳ್ತೀನಿ ಈಗ, ಎಷ್ಟು ನಿಮ್ಮದು ಟೋಟಲ್ ಸ್ಟೇಷನ್ ಸರ್ವೆ ಎಷ್ಟಿದೆ ಮಾಡಿರಿ. ಅದರಲ್ಲಿ ಫಸ್ಟ್ ಪೇಪರ್ನಾಗ ಮಾಡ್ತಾರೆ, ಎಷ್ಟು 30 ಅಡಿ ರೋಡು ಇದೆಲ್ಲ ಮಾಡ್ತಾರೆ. ಮಾಡ್ಕೊಂಬಿಟ್ಟು ಅಲ್ಲಿ ಹೋಗ್ರಿ, ಎಲ್ಲೆಲ್ಲಿ ಯಾವ್ದಾದ್ರು ಒಳಗಿರ್ತದೆ ಬಿಟ್ಬಿಡ್ರಿ, ಇನ್ನಿದ್ದಿದ್ದೆಲ್ಲ ರೋಡಿಗೆ ಬಂದಿರೋದು ಬಿಡ್ತಾರೆ. ಮತ್ತೆ ಅದಕ್ಕೋಸ್ಕರ ಮಾಡೋದವರು ಏನಪ್ಪ. ಆಮೇಲೆ ನಾನೇನು ಹೇಳಿನಿ, ಗ್ಯಾಪ್ ಕೊಡಬೇಡ್ರಿ, ಇವಾಗ ಅಪ್ರೂವ್ ಮಾಡಿ ಅವ್ರವ್ರು ಕೊಟ್ಬಿಡೋದೇ ಇರ್ತದೆ.
ಬಿಟ್ಟು ಹೋಗ್ತತೇನೋ ಅನ್ನೋ ಒಂದು ಭಾವನೆ ಐತೆ.
ಬಿಟ್ಟು ಯಾಕೆ ಹೋಗ್ತದೆ?
ಯಾಕಂದ್ರೆ ಸೆಟ್ ತೆಗೆದ ಮೇಲೆ
ಅಲ್ಲಪ್ಪ, ನಾಲ್ಕು ನಾಲ್ಕು ಹಾಕಿದ್ರೆ ಮತ್ತೆ ಬಿಟ್ಟು ಹೋಗ್ತದೆ.
ಇಲ್ಲ, ಒಂದೊಂದು.
ಕೇಳಿ ಹೇಳ್ತೀನಿ, ರೂಲ್ ಏನು, ಗೌರ್ಮೆಂಟ್ ರೂಲ್ ಏನು ಹೇಳ್ತದೆ, ಅವ್ರಿಗೆ ಏನು ಹೇಳ್ತಾರೆ. ನಾನು ಹೇಳ್ಬೋದು, ನಾನು ಕೊಟ್ಬಿಟ್ರೆ ಎಲ್ಲ ನಮಗೆ ಓಟ್ ಹಾಕ್ಬಿಡ್ತಾರೆ, ನಮಗೆ ಇದಾಕ್ಬಿಡ್ತಾರೆ ಅಂತಲ್ಲ. ನನ್ನ ಉದ್ದೇಶ ಅವ್ರಿಗೆ ತೊಂದರೆ ಮಾಡೋದಲ್ಲ. ಅವ್ರಿಗೆ ಏನಿರ್ತದೆ ಗೊತ್ತಾ, ಮನೆ ಇದ್ದಿದ್ದವ್ರಿಗಂತ ಐತೆ. ನಾನೇನು ಹೇಳ್ತೀನಿ, ದೊಡ್ಡ ಮನೆ ಸಂಸಾರ ದೊಡ್ಡದಾಗಿರ್ತದಲ್ಲಪ್ಪ, ಅವ್ರಿಗೂ ಬೇಕಲ್ಲ, ಅವ್ರಿಗೂ ಕೊಡ್ರಿ ಅಂತ ಹೇಳ್ತೀನಿ. ಅದನ್ನ ಬಿಟ್ಟು ನಾಲ್ಕು ನಾಲ್ಕು ಐದೈದು ಹಾಕೊಂಡ್ರೆ
ಇಲ್ಲ, ಎಲ್ಲ ತೆರವುಗೊಳಿಸ್ತಾರೆ.
ಹಾ, ಅದೇ ನಾನು ಹೇಳೋದು, ಅರ್ಥ ಆಯ್ತಾ?
ಈಗ ಒಟ್ಟು
ಯಾರಿಗೆ ಸೈಟ್ ಇಲ್ಲ, ಸ್ವಲ್ಪ ಈ ಕಡೆ ಬರ್ರಿ, ಅವ್ರ ಸ್ವಲ್ಪ ಕೇಳ್ತಾರೆ. ಯಾರಿಗೆ ಸೈಟ್ ಇಲ್ಲ ಅವ್ರದ್ದು ಫಸ್ಟ್ ಪ್ರಿಯಾರಿಟಿ ತಗೊಳ್ಳೋದು. ಆಮೇಲೆ ಯಾರ್ದು ದೊಡ್ಡ ಕುಟುಂಬಗಳು ಇರ್ತವೆ, ಅವ್ರು ಬೇರೆ ಆಗಿರಲ್ಲ, ಮಕ್ಕಳಲ್ಲೇ ಇದಾಗಿ ಮೆಜಾರಿಟಿ ಬಂದಿರುತ್ತೆ, ಅದನ್ನ ನೋಡ್ತಾರೆ, ನೋಡ್ಬಿಟ್ಟು ಆನ್ಸರ್.